ತಮಿಳಿನಲ್ಲಿ ಬಂದ ಆಡೈ ಸಿನಿಮಾ ನೋಡಿದ ಪ್ರತಿಯೊಬ್ಬರು ಹೀಗೂ ಸಿನಿಮಾ ಮಾಡಬಹುದಾ ಅಂತ ಬಾಯಿ ಮೇಲೆ ಬೆರಳಿಟ್ಕೊಂಡಿದ್ರು. ಆ ಸಿನಿಮಾದಲ್ಲಿ ಖಾಲಿ ಬಿಲ್ಡಿಂಗ್ ಒಂದರಲ್ಲಿ ಸಿಕ್ಕಿ ಹಾಕೊಳ್ಳೋ ಹೀರೋಯಿನ್ ಮೈ ಮೇಲೆ ಒಂದೇ ಒಂದು ಇಂಚು ಬಟ್ಟೆ ಇರೋದಿಲ್ಲ. ಆಗ ಹೊರಗಡೆ ಬರೋದಕ್ಕೂ ಆಗದೆ ಒಳಗೆ ಇರೋದಕ್ಕೂ ಆಗದೆ ಆ ನಟಿ ಹೇಗೆ ಒದ್ದಾಡ್ತಾಳೆ ಅನ್ನೋದೇ ಈ ಸಿನಿಮಾ ಕತೆ.
Opening super.
ಇದು ಸಿನಿಮಾದಲ್ಲಿ ನಡೆದ ಕಥೆಯಾದರೆ ನಿಜ ಜೀವನದಲ್ಲೂ ಇಂಥದ್ದೇ ಒಂದು ಘಟನೆ ನಡೆದಿರೋದು ಇದೀಗ ಕರ್ನಾಟಕ ಮಾತ್ರವಲ್ಲದೆ ಇಡೀ ದೇಶದಲ್ಲೇ ಹಾಟ್ ಟಾಪಿಕ್ ಆಗಿದೆ. ಅದರಲ್ಲೂ ಯೋಗ ಟೀಚರ್ ಒಬ್ಬಳ ಬಟ್ಟೆಯನ್ನು ಕಳಚಿ ಬೆತ್ತಲು ಮಾಡಿದ್ದ ಕೀಚಕರು ಆಕೆಯನ್ನ ಜೀವಂತವಾಗಿ ಸಮಾಧಿ ಮಾಡಿ ಬಂದಿದ್ರು. ಆದರೆ ಯೋಗ ಆಕೆಯ ಪ್ರಾಣ ಉಳಿಸಿತ್ತು. ಬಟ್ಟೆ ಇಲ್ಲದೆ ಬೆತ್ತಲಾಗಿ ನಾಲ್ಕು ಕಿಲೋಮೀಟರ್ ವರೆಗೂ ನಡೆದಿದ್ದ ಆಕೆಯ ಯೋಗ ಚೆನ್ನಾಗಿತ್ತು. ಹೀಗಾಗಿ ಇವತ್ತು ಆಕೆ ಪ್ರಾಣಾಪಾಯದಿಂದ ಪಾರಾಗಿದ್ದಾಳೆ. ಇದು ಇಡೀ ಬೆಂಗಳೂರನ್ನೇ ನಡುಗಿಸಿದ ಸ್ಟೋರಿ. ಒಂದು ಹೆಣ್ಣಿನ ಮೇಲೆ ನಾಲ್ಕು ಮೃಗಗಳು ಮುಗಿಬಿದ್ದ ಕತೆ. ಒಂದು ಹೆಣ್ಣು ಎರಡು ಗಂಡು ಅನ್ನೋ ಕಾದಂಬರಿ ಇಟ್ಕೊಂಡು ಪುಟ್ಟಣ್ಣ ಕಣಗಾಲ್ ಸಿನಿಮಾ ಮಾಡಿದ್ರೆ ಇಲ್ಲಿ ಎರಡು ಹೆಣ್ಣು ಒಂದು ಗಂಡು ಅನ್ನೋ ಸಿನಿಮಾ ಮೊನ್ನೆಯಷ್ಟೇ ನಡೆದಿದೆ. ಇದು ಒಂದು ಗಂಡಿಗಾಗಿ ಇಬ್ರು ಮಹಿಳೆಯರ ನಡುವಿನ ದ್ವೇಷ. ಯೋಗ ಟೀಚರ್ ಕಿಡ್ನಾಪ್ ಕೇಸ್ನ ಹಿಂದಿನ ರಹಸ್ಯ. ಆ ಕತ್ತಲ ರಾತ್ರಿಯಲ್ಲಿ ಯೋಗ ಟೀಚರ್ ಬೆತ್ತಲಾಗಿದ್ದು ಯಾಕೆ? ಸತ್ತು ಶವವಾಗಬೇಕಿದ್ದವಳು ಶವಾಸನದಿಂದಲೇ ಬದುಕಿ ಬಂದಿದ್ದಾದ್ರೂ ಹೇಗೆ ಅನ್ನೋದೇ ರೋಚಕ. ಈ ಫೋಟೋದಲ್ಲಿರೋ ಮಹಿಳೆಯ ಹೆಸರು ಅರ್ಚನಾ, ವೃತ್ತಿ ಯೋಗ ಟೀಚರ್. ಬೆಂಗಳೂರಿನ ಕೆಆರ್ ಪುರದ ಅಪಾರ್ಟ್ಮೆಂಟ್ ಒಂದರಲ್ಲಿ ಯೋಗ ಹೇಳಿಕೊಡ್ತಿದ್ಲು. ಮೊನ್ನೆ ಅಕ್ಟೋಬರ್ ಇಪ್ಪತ್ಮೂರರಂದು ಕೆಆರ್ ಪುರದಲ್ಲಿ ಕಿಡ್ನಾಪ್ ಆಗಿ ಎರಡು ದಿನದ ಬಳಿಕ ಚಿಕ್ಕಬಳ್ಳಾಪುರದಲ್ಲಿ ನಗ್ನವಾಗಿ ಪ್ರತ್ಯಕ್ಷವಾಗಿದ್ಲು. ಮೈಯೆಲ್ಲ ಮಣ್ಣು, ಸೊಂಟಕ್ಕೆ ಗಿಡದ ಎಲೆಗಳು, ಅದು ಎಲ್ಲೋ ರಸ್ತೆಯಲ್ಲಿ ಬಿದ್ದಿದ್ದ ಶರ್ಟ್ ಈಕೆಯ ಮಾನ ಮುಚ್ಚಿತ್ತು. ಕೆದರಿದ ಕೂದಲು. ಮೊದಲಿಗೆ ಇವಳನ್ನ ನೋಡಿದ ಜನ ಹುಚ್ಚಿ ಅಂತ ಅನ್ಕೊಂಡಿದ್ರು. ಆದ್ರೆ ಇವಳು ಹೇಳಿದ ಕಥೆ ಕೇಳಿ ಎಲ್ಲರೂ ಒಂದು ಕ್ಷಣ ಶಾಕ್ ಆಗಿದ್ರು. ಕತ್ತಲ ರಾತ್ರಿಯಲ್ಲಿ ನಾಲ್ವರು ಕಾಮಾಂಧರು ಇವಳ ಮೇಲೆ ಮುಗಿಬಿದ್ದ ಕಥೆಯನ್ನ ಅರ್ಚನಾ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ಲು. ಇಷ್ಟಕ್ಕೂ ಆ ಕಗ್ಗತ್ತಲ ರಾತ್ರಿಯಲ್ಲಿ ನಡೆದಿದ್ದೇನು ಅಂತ ಹೇಳ್ತೀನಿ. ಅದಕ್ಕೂ ಮುನ್ನ ಈಕೆಯ ವೃತ್ತಾಂತವನ್ನ ಒಂದ್ಸಲ ನೋಡ್ಬಿಡಿ. ಅರ್ಚನಾ ಗಂಡನ ಹೆಸರು ವಿಶ್ವನಾಥ್ ಅಂತ. ಎಚ್ ಎ ಎಲ್ ನಲ್ಲಿ ಕೆಲಸ ಮಾಡ್ತಿದ್ದ. ವಿಶ್ವನಾಥ್ಗೆ ಸಂತೋಷ್ ಅನ್ನೋ ಫ್ರೆಂಡ್ ಇದ್ದ. ಇಬ್ರು ಜೊತೆಲೆ ಕೆಲಸ ಮಾಡ್ತಿದ್ರು. ಆಗಾಗ ಮನೆಗೆ ಕೂಡ ಬಂದು ಹೋಗ್ತಿದ್ದ. ಫ್ರೆಂಡ್ ಅಂತ ಮನೆಗೆ ಬರ್ತಿದ್ದೋನು ಕಾಫಿ ಟೀ ಊಟ ಅಂತ ತಿಂದು ಹೋಗೋದು ಬಿಟ್ಟು ಅರ್ಚನಾ ಹೆಸರನ್ನ ಧ್ಯಾನ ಮಾಡಿದ್ದ ಅನ್ಸುತ್ತೆ. ಗಂಡನಿಗೆ ಆಕ್ಸಿಡೆಂಟ್ ಆಗಿ ಪೇಷಂಟ್ ಆಗಿದ್ದ. ಅರ್ಚನಾಗೆ ಇಬ್ರು ಮಕ್ಕಳಿದ್ರು. ಯೋಗದಿಂದ ಬ್ಯೂಟಿ ಮೇಂಟೈನ್ ಮಾಡಿದ್ಲು. ಹೇಳಿ ಕೇಳಿ ಯೋಗ ಟೀಚರ್, ಹೀಗಾಗಿ ಫಿಟ್ ಆಗಿ ಕಾಣ್ತಿದ್ಲು. ಇತ್ತ ಸಂತೋಷ್ ಮಾಡಿದ ಧ್ಯಾನ ಫಲ ಕೊಟ್ಟಿತ್ತು. ಅರ್ಚನಾ ಸಂತೋಷ್ಗೆ ಹತ್ತಿರವಾಗಿದ್ಲು. ಗಂಡನಿಂದ ದೂರಾದ ಯೋಗ ಟೀಚರ್ ಗಂಡನ ಫ್ರೆಂಡ್ ಜೊತೆ ಸಂತೋಷವಾಗಿ ಸಂತೋಷವನ್ನ ಹಂಚಿಕೊಳ್ತಿದ್ಲು.
ಲಂಬಾಯ ನಮಃ.
ಈ ವಿಷಯ ಸಂತೋಷನ ಪತ್ನಿ ಬಿಂದು ಅನ್ನೋಳ ಕಿವಿಗೂ ಬಿದ್ದಿತ್ತು. ಗಂಡನ ಪರಸ್ತ್ರೀ ಸಹವಾಸದ ಬಗ್ಗೆ ಗೊತ್ತಾದ್ರೆ ಯಾವ ಹೆಣ್ಣು ತಾನೇ ಸುಮ್ನಿರ್ತಾಳೆ ಹೇಳಿ. ಇಷ್ಟಕ್ಕೆ ಕೆರಳಿದ ಬಿಂದು ತನ್ನ ಗಂಡನ ಬಿಂದುಗಳು ಬೇರೆಯವರ ಪಾಲಾಗೋದಕ್ಕೆ ಬಿಡಬಾರ್ದು ಅಂತ ಯೋಗ ಟೀಚರ್ಗೆ ಬುದ್ಧಿ ಕಲಿಸೋಕೆ ಅಂತ ಸಂಚು ರೂಪಿಸಿದ್ಲು.
ಹೀಗೆ ಅರ್ಚನಾಗೆ ಮುಹೂರ್ತವಿಟ್ಟ ಬಿಂದು ಆನ್ಲೈನ್ನಲ್ಲಿ ಡಿಟೆಕ್ಟಿವ್ ಏಜೆನ್ಸಿಯೊಂದನ್ನ ಸಂಪರ್ಕಿಸಿದ್ಲು. ನನ್ನ ಗಂಡ ಒಬ್ಬಳಿಗೆ ಕ್ಲೋಸ್ ಆಗಿದ್ದಾನೆ, ಅವಳ ಕತ್ತಿಗೆ ತಾಳಿ ಕಟ್ಟಿದ್ದಾನೆ, ನಾಲ್ಕು ಲಕ್ಷ ಹಣ ಕೊಡ್ತೀನಿ, ಹೋಗಿ ಅವಳ ಕೊರಳಲ್ಲಿರೋ ತಾಳಿ ಕಿತ್ಕೊಂಡು ಬನ್ನಿ ಅಂತ ಸುಪಾರಿ ಕೊಟ್ಟು ಒಂದು ಲಕ್ಷ ಅಡ್ವಾನ್ಸ್ನು ಕೂಡ ಫೋನ್ ಪೇ ಮಾಡಿದ್ಲು. ಇತ್ತ ಬಿಂದು ಬಳಿ ಸುಪಾರಿ ಪಡೆದ ಡಿಟೆಕ್ಟಿವ್ ಸತೀಶ್ ರೆಡ್ಡಿ ಅನ್ನೋನು ತನ್ನ ಜೊತೆಗೆ ರಮಣ, ರವಿ, ನಾಗೇಂದ್ರ ಅನ್ನೋರನ್ನ ಸೇರಿಸಿ ಗ್ಯಾಂಗ್ ಕಟ್ಟಿಕೊಂಡಿದ್ದ. ನಾನೊಬ್ಬ ಸೈನಿಕ, ಕುದುರೆ ಸವಾರಿ ಮಾಡಬೇಕಾದ್ರೆ ಬಿದ್ದು ಕಾಲು ಮುರ್ಕೊಂಡಿದ್ದೀನಿ, ನನಗೆ ಯೋಗ ಹೇಳ್ಕೊಡಿ ಅಂತ ಅರ್ಚನಾ ಯೋಗ ಕ್ಲಾಸ್ಗೆ ಸೇರ್ಕೊಂಡಿದ್ದ.
ಯೋಗ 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 ಯೋಗ.
ಮೂರು ತಿಂಗಳಲ್ಲೇ ಯೋಗ ಟೀಚರ್ಗೆ ಕ್ಲೋಸ್ ಆಗಿದ್ದ. ಪಾರ್ಟ್ನರ್ಶಿಪ್ ಅಲ್ಲಿ ಇಬ್ರು ಸೈಟ್ ತಗೊಳ್ಳೋಣ, ನೀನೇ ಓನರ್ ಅಂತ ಅರ್ಚನಾಳನ್ನ ನಂಬಿಸಿದ್ದ. ಹೀಗೆ ಇವರಿಬ್ಬರ ನಡುವಿನ ಸಲುಗೆ ಬೆಳೆದು ಇಬ್ರು ಆತ್ಮೀಯರಾಗಿದ್ರು. ಆಗ್ಲೇ ಸತೀಶನ ಒಳಗಿದ್ದ ಕ್ವಾಟ್ಲೆ ಸತೀಶ ಆಚೆ ಬಂದಿದ್ದ.
ಏನಾಯ್ತು?
ಗನ್ ಟ್ರೈನಿಂಗ್ ಹೇಳಿಕೊಡ್ತೀನಿ ಬಾ ಅಂತ ಹೇಳಿ ಮೊನ್ನೆ ಅಕ್ಟೋಬರ್ ಇಪ್ಪತ್ಮೂರರಂದು ಯೋಗ ಟೀಚರ್ನ ಕೆ ಆರ್ ಪುರ ಬಳಿಯ ತನ್ನ ಅಪಾರ್ಟ್ಮೆಂಟ್ ಹತ್ರ ಕಾರು ತಂದು ಅದಕ್ಕೆ ಹತ್ತಿಸಿಕೊಂಡಿದ್ದ. ಹೀಗೆ ಕಿಡ್ನಾಪ್ಗೆ ಪ್ಲಾನ್ ಮಾಡಿ ತನ್ನ ಪಟಾಲಂಗೆ ಫೋನ್ ಮಾಡಿ ರೆಡಿಯಾಗಿರಿ ಅಂತ ಹೇಳಿದ್ದ. ಬ್ಲಾಕ್ ಕಲರ್ ಎರ್ಟಿಗಾ ಕಾರಲ್ಲಿ ಕೆ ಆರ್ ಪುರದಿಂದ ಯೋಗ ಟೀಚರ್ನ ಪಿಕಪ್ ಮಾಡಿಕೊಂಡು ಆಕೆಯನ್ನ ಕರ್ಕೊಂಡು ಕಾರು ಹತ್ತಿಸಿಕೊಂಡು ಅಲ್ಲಿಂದ ಜಾಗ ಖಾಲಿ ಮಾಡಿದ್ದ. ಅರ್ಚನಾಳನ್ನ ಕಾರು ಹತ್ತಿಸಿಕೊಂಡು ಬೆಂಗಳೂರಿನ ರಸ್ತೆ ರಸ್ತೆಗಳಲ್ಲಿ ರೌಂಡ್ ಹಾಕಿದ್ದ. ಕತ್ತಲಾದ್ಮೇಲೆ ಬಾಗಲೂರಿನ ಲೇಔಟ್ ಒಂದರಲ್ಲಿ ಕಾರು ತಂದು ನಿಲ್ಲಿಸಿದ್ದ. ಟೀಚರ್ ಮೈಮಾಟ ನೋಡಿ ಜೊಲ್ಲು ಸುರಿಸಿದ್ದ ಸತೀಶ ಯಾರಾದ್ರೂ ಬಂದ್ರೆ ನೋಡ್ಕೊಳ್ಳಿ ಅಂತ ಕಾವಲಿಗಿಟ್ಟು ಯೋಗ ಟೀಚರ್ ಮೈ ಮೇಲೆ ಬಿದ್ದಿದ್ದ. ಆಕೆಯ ಮೇಲೆ ಅತ್ಯಾಚಾರ ಮಾಡೋಕೆ ಯತ್ನಿಸಿದ್ದ. ಆದ್ರೆ ಯೋಗ ಬಾಡಿ ಆಗಿದ್ರಿಂದ ನೋಡೋಕೆ ನಾಯಿ ಥರ ಇದ್ದ ಸತೀಶನ ಕೈಯಿಂದ ಸಲೀಸಾಗಿ ಅರ್ಚನಾ ಬಿಡಿಸಿಕೊಂಡಿದ್ಲು, ತನ್ನ ಮಾನ ಕಾಪಾಡಿಕೊಂಡಿದ್ಲು. ಹೀಗೆ ಸತೀಶನಿಂದ ತಪ್ಪಿಸಿಕೊಂಡಿದ್ದ ಅರ್ಚನಾ ಜೋರಾಗಿ ಕೂಗಿಕೊಂಡಿದ್ಲು. ಯಾರಾದ್ರೂ ಬಂದ್ರೆ ಕೆಲಸ ಕೆಡುತ್ತೆ ಅಂತ ಹೆದರಿದ ಪಾತಕಿಗಳು ಮತ್ತೆ ಅರ್ಚನಾಳನ್ನ ಕಾರಿಗೆ ತುಂಬಿಕೊಂಡು ಅಲ್ಲಿಂದ ಜಾಗ ಖಾಲಿ ಮಾಡಿದ್ರು. ಅಕ್ಟೋಬರ್ ಇಪ್ಪತ್ನಾಲ್ಕರಂದು ತಮಿಳುನಾಡು ಬಾರ್ಡರ್ನಲ್ಲಿ ರೌಂಡ್ ಹಾಕೊಂಡು ಮಿಡ್ ನೈಟ್ ಅಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆಯ ಶಿಡ್ಲಘಟ್ಟ ತಾಲೂಕಿನ ಗೌಡನಹಳ್ಳಿ ಬಳಿ ಇರುವ ನಿರ್ಜನ ಪ್ರದೇಶಕ್ಕೆ ಅರ್ಚನಾಳನ್ನ ಕರೆತಂದಿದ್ರು. ಅರ್ಚನಾ ಕೊರಳಿಗೆ ಕೈ ಹಾಕಿ ಮಾಂಗಲ್ಯ ಸರ ಕಿತ್ಕೊಂಡಿದ್ರು. ತಮಗೆ ಸುಪಾರಿ ಕೊಟ್ಟಿದ್ದ ಬಿಂದುಗೆ ವಿಡಿಯೋ ಕಾಲ್ ಮಾಡಿದ್ರು. ಆ ಕ್ಷಣ ಬಿಂದು ವಿಡಿಯೋ ಕಾಲ್ ರಿಸೀವ್ ಮಾಡಿದ್ರೆ ಈ ಪ್ರಕರಣ ಬಯಲಿಗೆ ಬರ್ತಿತ್ತೋ ಇಲ್ವೋ, ಆದ್ರೆ ಇವರ ದುರಾದೃಷ್ಟವೋ ಏನೋ ಬಿಂದು ಕಾಲ್ ಪಿಕಪ್ ಮಾಡಿರ್ಲಿಲ್ಲ. ಸರಿ ಅನ್ಕೊಂಡ ಈ ಖದೀಮರು ಇದೊಂದು ರಾಬರಿ ತರ ಇರ್ಲಿ ಅಂತ ಯೋಗ ಶಿಕ್ಷಕಿಯ ಕೊರಳಲ್ಲಿದ್ದ ಅರವತ್ತು ಗ್ರಾಂ ಮಾಂಗಲ್ಯ ಸರ, ಕಿವಿಯೋಲೆ, ಉಂಗುರ ಸೇರಿದಂತೆ ಚಿನ್ನಾಭರಣವನ್ನ ದೋಚಿದ್ರು. ಬಳಿಕ ಯೋಗ ಶಿಕ್ಷಕಿಯ ಮೈ ಮೇಲಿದ್ದ ಬಟ್ಟೆ ಕಿತ್ಕೊಂಡು ಆಕೆಯನ್ನ ಬೆತ್ತಲು ಮಾಡಿದ್ರು. ಹೀಗೆ ಯೋಗ ಟೀಚರ್ನ ವಿವಸ್ತ್ರಗೊಳಿಸಿ ಆಕೆಯ ತಲೆ ಮೇಲೆ ಬಲವಾಗಿ ಹೊಡೆದಿದ್ರು. ಹಲ್ಲೆ ಮಾಡಿ ಆಕೆಯನ್ನ ಗುಂಡಿಗೆ ನೂಕಿದ್ರು. ಮಣ್ಣು ಮರದ ಎಲೆಗಳನ್ನ ಟೀಚರ್ ಮೇಲೆ ಹಾಕಿ ಸಮಾಧಿ ಮಾಡಿದ್ರು. ಇನ್ನೇನು ಅರ್ಚನಾ ಸತ್ತೇ ಹೋದ್ಲು ಅನ್ಕೊಂಡ ಸತೀಶನ ಗ್ಯಾಂಗ್ ಅಲ್ಲಿಂದ ಎಸ್ಕೇಪ್ ಆಗಿತ್ತು. ಹೀಗೆ ಸತೀಶನ ಗ್ಯಾಂಗ್ ಅಲ್ಲಿಂದ ಹೋಗ್ತಿದ್ದಂತೆ ಯೋಗ ಟೀಚರ್ ಯೋಗ ಬದಲಾಗಿತ್ತು. ಸತೀಶನ ಗ್ಯಾಂಗ್ ಅರ್ಚನಾ ಮೇಲೆ ಹಲ್ಲೆ ಮಾಡುವಾಗ ಪ್ರಾಣಾಯಾಮ ಮಾಡಿ ಉಸಿರು ಬಿಗಿ ಹಿಡಿದು ಸತ್ತಂತೆ ನಾಟಕವಾಡಿದ್ಲು. ಇದು ಗೊತ್ತಿಲ್ಲದೆ ಅರ್ಚನಾ ನಿಜವಾಗ್ಲೂ ಸತ್ತು ಹೋಗಿದ್ದಾಳೆ ಅನ್ಕೊಂಡು ಅವರು ಅಲ್ಲಿಂದ ಪರಾರಿಯಾಗಿದ್ರು. ಹೀಗೆ ಸತೀಶನ ಪಟಾಲಂ ಅಲ್ಲಿಂದ ಹೊರಟು ಹೋದ ಮೇಲೆ ಬೆಳಗ್ಗೆ ಮೂರು ಗಂಟೆ ಸುಮಾರಿಗೆ ಯೋಗ ಟೀಚರ್ ಅರ್ಚನಾ ಅಲ್ಲೇ ಇದ್ದ ಗಿಡದ ಎಲೆಗಳನ್ನ ಕಿತ್ಕೊಂಡು ಸೊಂಟಕ್ಕೆ ಸುತ್ತಕೊಂಡಿದ್ಲು. ಹೀಗೆ ಎಲೆಗಳ ಮರೆಯಲ್ಲೇ ಆಕೆ ನಾಲ್ಕು ಕಿಲೋಮೀಟರ್ ಬೆತ್ತಲಾಗಿ ನಡ್ಕೊಂಡೇ ಬಂದಿದ್ಲು. ದಾರಿಯಲ್ಲಿ ಸಿಕ್ಕ ಒಂದು ಶರ್ಟ್ನ ಮೈಗೆ ಒತ್ಕೊಂಡು ಒಂದು ಮನೆಯ ಬಳಿ ಬಂದು ನಿಂತಿದ್ಲು. ಹೀಗೆ ಪ್ರಾಣಾಯಾಮದಿಂದ ಪಾರಾಗಿದ್ದ ಅರ್ಚನಾಗೆ ನೀರು ಕೊಟ್ಟು ಪುಣ್ಯ ಕಟ್ಕೊಂಡಿದ್ರು ಅಲ್ಲೊಂದು ಮನೆಯವರು. ನೀರು ಕುಡಿದು ಚೇತರಿಸಿಕೊಂಡ ಅರ್ಚನಾ ನಡೆದಿದ್ದೆಲ್ಲವನ್ನ ವಿವರಿಸಿದ್ಲು. ಬಳಿಕ ಗ್ರಾಮಸ್ಥರ ಸಹಾಯ ಪಡೆದು ಪೊಲೀಸರಿಗೆ ಕಂಪ್ಲೇಂಟ್ ಕೊಟ್ಟಿದ್ಲು. ಕೂಡಲೇ ಅಲರ್ಟ್ ಆದ ಶಿಡ್ಲಘಟ್ಟ ಪೊಲೀಸರು ಆರೋಪಿಗಳನ್ನ ಬಂಧಿಸಿ ಜೈಲಿಗಟ್ಟಿದ್ರು.
ಇನ್ನು ಯೋಗ ಟೀಚರ್ಗೆ ಬುದ್ಧಿ ಕಲಿಸಿ ತನ್ನ ಸಂಸಾರ ಉಳಿಸ್ಕೊಳ್ಬೇಕು ಅಂತ ನೋಡಿದ ಬಿಂದು ಸುಪಾರಿ ಕೊಟ್ಟ ತಪ್ಪಿಗೆ ಜೈಲು ಸೇರಿದ್ಲು. ನಾಲ್ಕು ಲಕ್ಷ ಹಣಕ್ಕೆ ಆಸೆ ಬಿದ್ದೋರು ಟೀಚರ್ ಮೈಮಾಟ ನೋಡಿ ಅತ್ಯಾಚಾರಕ್ಕೆ ಯತ್ನಿಸಿ ಈಗ ಲಾಕ್ ಆಗಿದ್ದಾರೆ. ಅರ್ಚನಾ ಅದೃಷ್ಟಕ್ಕೆ ಆಕೆಯ ಮೇಲೆ ಅತ್ಯಾಚಾರ ನಡೆಯದೇ ಇದ್ರೂ ಆ ಕತ್ತಲ ರಾತ್ರಿಯಲ್ಲಿ ನಡೆದ ಕೃತ್ಯದಿಂದ ಆಕೆ ಇನ್ನೂ ಶಾಕ್ನಲ್ಲೇ ಇದ್ದಾಳೆ.
ಎಲ್ಲ ಜ್ಞಾಪಕ ಬಂತಾ?
ಅಯ್ಯೋ ಗೊತ್ತಿಲ್ಲ ಕಲ, ಮಾತಾಡ್ಸಕ್ ನಂಗೆ ಹೆದರಿಕೆ ಆಗ್ಬಿಡ್ತು, ಅದಕ್ಕೆ ಆಚೆಗೆ ಬಂದ್ಬಿಟ್ಟು.
ಇನ್ನೊಬ್ಬಳ ಗಂಡನ ಜೊತೆ ಅಕ್ರಮ ಸಂಬಂಧ ಇಟ್ಕೊಂಡ ಯೋಗ ಟೀಚರ್ ಪಾಡು ಇದಾದ್ರೆ ತನ್ನ ಸಂಸಾರವನ್ನು ಉಳಿಸಿಕೊಳ್ಳೋಕೆ ಹೋಗಿ ಪೇಚಿಗೆ ಸಿಲುಕಿದ್ಲು ಬಿಂದು. ತನ್ನ ಸಂಸಾರವನ್ನ ತಿದ್ಕೋಬೇಕು ಅಂತ ಚಿಂತೆ ಮಾಡಿದೋಳು ಈಗ ಜೈಲು ಸೇರಿದ್ದು ಮಾತ್ರ ದುರಂತ. ಕೊನೆಗೆ ಇಲ್ಲಿ ಒಂದು ಪ್ರಶ್ನೆ ಮೂಡುತ್ತೆ. ಅರ್ಚನಾ ಪ್ರಾಣಾಪಾಯದಿಂದ ಪಾರಾಗಿ ಮುಂದೆ ಯೋಗ ಹೇಳಿಕೊಡ್ತಾಳೆ.
ಅಯ್ಯಯ್ಯ, ಯೋಗ ಯೋಗ ಅಂತ ಅದು ಬರೋದು ಯಾವಾಗ? ಅದು ಇವಾಗೆ.
ಬಿಂದು ಗಂಡನಿಗೂ ಈ ಪ್ರಕರಣಕ್ಕೂ ಯಾವುದೇ ಸಂಬಂಧವೇ ಇಲ್ಲದೆ ಇರೋದ್ರಿಂದ ಆತ ಸಹ ಹೊರಗೆ ಇದ್ದಾನೆ.
ವಾ.
ಮುಂದೆ ಇವರಿಬ್ಬರ ಕತೆ ಏನು ಅಂತ ಕಾಮೆಂಟ್ ಮಾಡಿ. ಹಾಗೆ ನಮ್ಮ Whatsapp Channel ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದು ಅದನ್ನು ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ. ಇನ್ನು ಯೋಗ ಟೀಚರ್ಗೆ ಬುದ್ಧಿ ಕಲಿಸಿ ತನ್ನ ಸಂಸಾರ ಉಳಿಸ್ಕೊಳ್ಬೇಕು ಅಂತ ನೋಡಿದ ಬಿಂದು ಸುಪಾರಿ ಕೊಟ್ಟ ತಪ್ಪಿಗೆ ಜೈಲು ಸೇರಿದ್ಲು. ನಾಲ್ಕು ಲಕ್ಷ ಹಣಕ್ಕೆ ಆಸೆ ಬಿದ್ದೋರು ಟೀಚರ್ ಮೈಮಾಟ ನೋಡಿ ಅತ್ಯಾಚಾರಕ್ಕೆ ಯತ್ನಿಸಿ ಈಗ ಲಾಕ್ ಆಗಿದ್ದಾರೆ. ಅರ್ಚನಾ ಅದೃಷ್ಟಕ್ಕೆ ಆಕೆಯ ಮೇಲೆ ಅತ್ಯಾಚಾರ ನಡೆಯದೇ ಇದ್ರೂ ಆ ಕತ್ತಲ ರಾತ್ರಿಯಲ್ಲಿ ನಡೆದ ಕೃತ್ಯದಿಂದ ಆಕೆ ಇನ್ನೂ ಶಾಕ್ನಲ್ಲೇ ಇದ್ದಾಳೆ.
ಎಲ್ಲ ಜ್ಞಾಪಕ ಬಂತಾ?
ಅಯ್ಯೋ ಗೊತ್ತಿಲ್ಲ ಕಲ, ಮಾತಾಡ್ಸಕ್ ನಂಗೆ ಹೆದರಿಕೆ ಆಗ್ಬಿಡ್ತು, ಅದಕ್ಕೆ ಆಚೆಗೆ ಬಂದ್ಬಿಟ್ಟು.
ಇನ್ನೊಬ್ಬಳ ಗಂಡನ ಜೊತೆ ಅಕ್ರಮ ಸಂಬಂಧ ಇಟ್ಕೊಂಡ ಯೋಗ ಟೀಚರ್ ಪಾಡು ಇದಾದ್ರೆ ತನ್ನ ಸಂಸಾರವನ್ನು ಉಳಿಸಿಕೊಳ್ಳೋಕೆ ಹೋಗಿ ಪೇಚಿಗೆ ಸಿಲುಕಿದ್ಲು ಬಿಂದು. ತನ್ನ ಸಂಸಾರವನ್ನ ತಿದ್ಕೋಬೇಕು ಅಂತ ಚಿಂತೆ ಮಾಡಿದೋಳು ಈಗ ಜೈಲು ಸೇರಿದ್ದು ಮಾತ್ರ ದುರಂತ. ಕೊನೆಗೆ ಇಲ್ಲಿ ಒಂದು ಪ್ರಶ್ನೆ ಮೂಡುತ್ತೆ. ಅರ್ಚನಾ ಪ್ರಾಣಾಪಾಯದಿಂದ ಪಾರಾಗಿ ಮುಂದೆ ಯೋಗ ಹೇಳಿಕೊಡ್ತಾಳೆ.
ಅಯ್ಯಯ್ಯ, ಯೋಗ ಯೋಗ ಅಂತ ಅದು ಬರೋದು ಯಾವಾಗ? ಅದು ಇವಾಗೆ.
ಬಿಂದು ಗಂಡನಿಗೂ ಈ ಪ್ರಕರಣಕ್ಕೂ ಯಾವುದೇ ಸಂಬಂಧವೇ ಇಲ್ಲದೆ ಇರೋದ್ರಿಂದ ಆತ ಸಹ ಹೊರಗೆ ಇದ್ದಾನೆ.
ವಾ.
ಮುಂದೆ ಇವರಿಬ್ಬರ ಕತೆ ಏನು ಅಂತ ಕಾಮೆಂಟ್ ಮಾಡಿ. ಹಾಗೆ ನಮ್ಮ Whatsapp Channel ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದು ಅದನ್ನು ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.